Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಸಚಿವ ಸಂಪುಟ ಪುನಾರಚನೆ ಚರ್ಚೆ ವಿಚಾರಕ್ಕೆ ಬಳ್ಳಾರಿಯಲ್ಲೂ ಕೂಡ ಸಚಿವಗಿರಿಗಾಗಿ ನಾಯಕರು ಲಾಬಿ ಮಾಡ್ತಾ ಇದ್ದಾರೆ. ಸಚಿವ ಸಂಪುಟ ಪುನಾರಚನೆ ಆಗೋದೇ ಆದ್ರೆ ನಮಗೂ ಕೂಡ ಮಂತ್ರಿಗಿರಿ ಬೇಕು ಅಂತೇಳಿ ಲಾಬಿ ಶುರುವಾಗಿದೆ. ಸಚಿವಗಿರಿ ಮರಳಿ ಪಡೆಯೋದಕ್ಕೆ ನಾಗೇಂದ್ರ ಈಗ ಜಿದ್ದಿಗೆ ಬಿದ್ದಿದ್ದಾರೆ. ಪತ್ನಿಗೆ ಮಹಿಳಾ ಕೋಟಾದಡಿ ಸಚಿವ ಸ್ಥಾನಕ್ಕೆ ಅಂತೇಳಿ ತುಕಾರಾಮ್ ಅವರು ಕೂಡ ಕಸರತ್ತು ಮಾಡ್ತಿದ್ದಾರೆ. ನಾಗೇಂದ್ರ ಅವರು ಈಗಾಗಲೇ ಸಂಪುಟದಿಂದ ಹೊರಗಿದ್ದಾರೆ, ರಾಜೀನಾಮೆ ಕೊಟ್ಟಿದ್ದಾರೆ. ಕಾರಣ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಅವರ ಹೆಸರು ಕೇಳಿ ಬಂದಿತ್ತು. ಹಾಗಾಗಿ ಅವರೀಗ ಮತ್ತೆ ಸ್ಥಾನ ಪಡ್ಕೊಳ್ಳುವಂತ ಲಾಬಿಯಲ್ಲಿದ್ದಾರೆ. ಮತ್ತೊಂದ್ ಕಡೆ ತುಕಾರಾಮ್ ಅವರು ಮಹಿಳಾ ಕೋಟಾದಡಿ ತಮ್ಮ ಪತ್ನಿಗೆ ಸಚಿವಗಿರಿ ಸ್ಥಾನ ಕೊಡಬೇಕು ಅಂತ ದೆಹಲಿಯಲ್ಲಿ ಬೀಡು ಬಿಟ್ಟಿರುವಂತ ಸಂಸದ ಇ ತುಕಾರಾಮ್ ಸಂಡೂರು ಶಾಸಕಿಯಾಗಿರುವ ಅನ್ನಪೂರ್ಣ ತುಕಾರಾಮ್ ಅವರಿಗೆ ಮಂತ್ರಿಗಿರಿ ಕೊಡಿಸೋದಕ್ಕೆ ಲಾಬಿ ಮುಂದುವರೆದಿದೆ. ಯುವ ಕೋಟಾದಡಿ ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಅವರು ಕೂಡ ಲಾಬಿ ಮಾಡ್ತಾ ಇದ್ದಾರೆ. ಎಸ್ಟಿ ಕೋಟಾದಡಿ ಸಚಿವ ಸ್ಥಾನಕ್ಕೆ ತೆರೆ ಹಿಂದೆನೆ ಕಸರತ್ತು ನಡೀತಾ ಇದೆ. ಅಖಂಡ ಬಳ್ಳಾರಿ 2 ಸಚಿವ ಸ್ಥಾನಕ್ಕಾಗಿ ಬೇಡಿಕೆಯನ್ನ ಇಡಲಾಗಿದೆ. ಸ್ಥಳೀಯರಿಗೆ ಉಸ್ತುವಾರಿ ನೀಡೋದಕ್ಕೆ ಕೂಡ ಪಟ್ಟು ಹಿಡಿದಿದ್ದಾರೆ. ಹೈಕಮಾಂಡ್ ಮೇಲೆ ಬೊಟ್ಟು ತೋರಿಸಿದಂತ ಸಿಎಂ ಸಿದ್ದರಾಮಯ್ಯನವರ ಮೂಲಕ ಆಗ್ಲಿ, ಜೊತೆಗೆ ಅವರು ಯಾವ ನಾಯಕನನ್ನ ನಂಬಿದ್ದಾರೋ ಆ ನಾಯಕರ ಮೂಲಕವಾಗ್ಲಿ ಲಾಬಿ ನಡೆಸುವಂತ ಕೆಲಸ ಆಗಾಗ ಆಗ್ತಾನೆ ಇರುತ್ತೆ. ಅದು ಸಚಿವಗಿರಿಗಾಗಿರ್ಬೋದು ಅಥವಾ ಬೇರೆ ಒಂದು ಸ್ಥಾನಕ್ಕಾಗಿರ್ಬೋದು. ಸದ್ಯ ಈಗ ಸಚಿವಗಿರಿಗಾಗಿ ಒಂದು ಸಂಸದ ತುಕಾರಾಮ್ ಅವರ ಪತ್ನಿ ಅನ್ನಪೂರ್ಣ ಅವರೇನಿದ್ದಾರೆ, ಅವರನ್ನ ಮಹಿಳಾ ಕೋಟಾದಡಿ ಮಂತ್ರಿ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ತುಕಾರಾಮ್ ಅವರು ಪ್ರಯತ್ನ ಮಾಡ್ತಿದ್ದಾರೆ, ದೆಹಲಿಯಲ್ಲಿ ಬೀಡ್ಬಿಟ್ಟಿದ್ದಾರೆ. ಮತ್ತೊಂದ್ ಕಡೆ b nagendra ಅವರು ಸಚಿವ ಸ್ಥಾನವನ್ನ ಕಳ್ಕೊಂಡಿರುವಂತವ್ರು, ಅವರು ಕೂಡ ಸಚಿವ ಸ್ಥಾನಕ್ಕಾಗಿ ಲಾಬಿ ನಡೆಸ್ತಾ ಇದ್ದಾರೆ. ಹಾಗೆ ಕಂಪ್ಲಿ ಶಾಸಕ ಆಗಿರುವಂತ ಜೆಎನ್ ಗಣೇಶ್ ಅವರು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ. ನೋಡೋಣ ಬಳ್ಳಾರಿಯಲ್ಲಿ ಯಾರಿಗೆ ಹಾಗಾದ್ರೆ ಸಚಿವ ಸ್ಥಾನ ಸಿಗಬಹುದು. ಮೊದಲನೇದಾಗಿ ಸಚಿವ ಸಂಪುಟ ಪುನಾರಚನೆ ಆಗುತ್ತಾ ಆಗಲ್ವಾ ಅದೇ ಇನ್ನೂ ಕೂಡ ಡಿಸೈಡ್ ಆಗಿಲ್ಲ. ಬಹಳ ಚರ್ಚೆ ಆಗ್ತಾ ಇದೆ. ಸಚಿವ ಸಂಪುಟ ಪುನಾರಚನೆ ಡಿಸೆಂಬರ್ಗೆ ಆಗಬಹುದಾ ಅಥವಾ ನವೆಂಬರ್ ಎಂಡಲ್ಲೇ ಆಗಬಹುದಾ? ಯಾರು ಸಂಪುಟಕ್ಕೆ ಸೇರಿಕೊಳ್ತಾರೆ, ಸಂಪುಟದಿಂದ ಔಟ್ ಆಗೋರು ಯಾರು, ಇದೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ. ಬಟ್ ಸಿದ್ದರಾಮಯ್ಯನವರು ಮಾತ್ರ ಹೈಕಮಾಂಡ್ ಅಂತ ಬೊಟ್ಟು ಮಾಡಿ ತೋರಿಸಿದ್ದಾರಂತೆ. ಹೈಕಮಾಂಡ್ ನಾಯಕರು ಯಾರನ್ನ ಹೇಳ್ತಾರೋ ಅವರನ್ನ ನಾವು ಸಂಪುಟಕ್ಕೆ ಸೇರಿಸ್ಕೊಳ್ತೀವಿ ಅಂತೇಳಿ. ಹಾಗಾಗಿ ಇಲ್ಲಿ ನೋಡೋಣ, ಸಿದ್ದರಾಮಯ್ಯನವರ ಬೆಂಬಲಿಗರು ಅಥವಾ ಬೆಂಬಲಿಗ ಶಾಸಕರು ಅಂತ ಬಂದಾಗ ಅವರಿಗೆ ಹೆಚ್ಚಾಗಿ ಇಲ್ಲಿ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗುತ್ತಾ ಅಥವಾ DCM DK Shivakumar ಅವರ ಬೆಂಬಲಿಗರಾಗಿರುವಂತಹ ಶಾಸಕರಿಗೆ ಸಚಿವಗಿರಿ ಸಿಗಬಹುದಾ, ಯಾರಿಗೆ ಸಿಗುತ್ತೆ, ಯಾರು ಸಚಿವ ಸ್ಥಾನವನ್ನ ಕಳ್ಕೊಳ್ಬಹುದು ಅಂತ. ಬಳ್ಳಾರಿಯಲ್ಲಂತೂ ದೊಡ್ಡ ಮಟ್ಟದಲ್ಲೇ ಲಾಬಿ ನಡೀತಾ ಇದೆ, ನಮಗೂ ಸಚಿವ ಸ್ಥಾನ ಬೇಕು ಅನ್ನುವಂಥ ಪಟ್ಟನ್ನ ಹಿಡಿತಾ ಇದ್ದಾರೆ. ಅಷ್ಟೇ ಅಲ್ಲ, ಬಳ್ಳಾರಿಯ ಜಿಲ್ಲಾ ಉಸ್ತುವಾರಿ ಸ್ಥಾನಕ್ಕಾಗೂ ಕೂಡ ಲಾಬಿ ನಡೀತಾ ಇದೆ ಅಂತೆ. ಸದ್ಯ ಅಲ್ಲಿಗಿರೋದು ಅಹಮದ್ ಇವರಿದಾರಲ್ಲ, ಸದ್ಯ ಒಂದು ಜಿಲ್ಲಾ ಉಸ್ತುವಾರಿ ಆಗಿರುವಂಥದ್ದು ಜಮೀರ್ ಅವರು, ಆ ಸ್ಥಾನಕ್ಕಾಗೂ ಕೂಡ ಲಾಬಿ ನಡೀತಾ ಇದೆ. ಕಾರಣ ಅವ್ರ ಮೇಲೂ ಸಾಕಷ್ಟು ಆರೋಪಗಳಿದೆ. ಅಲ್ಲಿಗೆ ಬರ್ತಾ ಇಲ್ಲ, ಉಸ್ತುವಾರಿಯನ್ನ ಸರಿಯಾಗಿ ಮಾಡ್ತಾ ಇಲ್ಲ, ಸರಣಿಯಾಗಿ ಬಾಣಂತಿಯರು ಸಾವನ್ನಪ್ಪಿದ್ರು ಕೂಡ ಇಲ್ಲಿಗೆ ತಲೆಗೊಡ್ಲಿಲ್ಲ, ಏನು ಪರಿಹಾರ ಕೊಡ್ಲಿಲ್ಲ, ವಿಸಿಟ್ ಮಾಡಲ್ಲ, ಏನ್ ನಡೀತಾ ಇದೆ, ಏನ್ ಸಮಸ್ಯೆಗಳಂತ ನೋಡ್ತಾ ಇಲ್ಲ ಅಂತ. ಹಾಗಾಗಿ ಜಮೀರ್ ಅವರ ಬದಲಿಗೆ ನಮಗೆ ಜಿಲ್ಲಾ ಉಸ್ತುವಾರಿ ಸ್ಥಾನವನ್ನ ಕೊಡಬೇಕು ಅಂತ ಕೂಡ ಪಟ್ಟು ಹಿಡಿದಿದ್ದಾರಂತೆ. ಬಳ್ಳಾರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಹಾಗಾದ್ರೆ ಈ ಬಾರಿ ಬದಲಾವಣೆಗಳಾಗಬಹುದಾ? ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.